ನಮಸ್ಕಾರ ಸ್ನೇಹಿತರ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ಪ್ರಾಗೈತಿಹಾಸಿಕ ಪ್ರಖ್ಯಾತಿಯನ್ನು ಹೊಂದಿದಂತ ಮಸ್ಕಿ ಪಟ್ಟಣದಲ್ಲಿದ್ದೀನಿ. ಮಸ್ಕಿ ಪಟ್ಟಣನೇ ಒಂದು ತಿಂಗಳು ಮಾಡ್ಬೋದು, ಅಷ್ಟು ಐತಿಹಾಸಿಕವಾದಂಥ ನಿಧಿಯನ್ನ ತನ್ನೊಳಗಡೆ ಒಳಗೊಂಡಿದೆ. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಆದಂಥ, ಇಡೀ ಭಾರತ ದೇಶದಲ್ಲಿ ಎಲ್ಲಿಯೂ ನಿಮಗೆ ಕಾಣಸಿಗದ ಏಕೈಕ ಐತಿಹಾಸಿಕ ಕುರುಹನ್ನ ನಾನು ನಿಮ್ಗೆ ತೋರ್ಸೋದಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಬನ್ನಿ ನನ್ನ ಜೊತೆ, ಅಲ್ಲೇ ತೋರಿಸಿ ಅದರ ಮಹತ್ವವನ್ನ ಹೇಳ್ತೀನಿ, ಬನ್ನಿ. ಏಳು ಸಾಲಿನ ಶಾಸನ ಈಗ ನಿಮಗಾಗಿ. ರಾಜದ್ ರಾಜನ್ಯ ಮುಕುಟ ಶ್ರೀನಿ ರತ್ನೇಶು ಶಾಸನಂ ಏತದ್ ರಾಜೇಂದ್ರ ಚೋಳಸ್ಯ ಪರಕೇಸರಿ ವರ್ಮನ್. ಇದು ಏಳು ಸಾಲಿನ ಶಾಸನ. ತಮಿಳು ಲಿಪಿ ಸಂಸ್ಕೃತ ಭಾಷೆಯಲ್ಲಿ ರಚಿತವಾದಂತ ಏಳು ಸಾಲಿನ ಶಾಸನ. ತೋರಿಸ್ತಾ ಇದ್ದಾರೆ ಬ್ರಿಜೇಶ್ ಇದನ್ನ. ಏಳು ಸಾಲಿನ ಶಾಸನ ಇದು. ಈ ಶಾಸನದಲ್ಲಿ ಮತ್ತು ಈ ಬಂಡೆಕಲ್ಲಿನಲ್ಲಿ ಎರಡು ವಿಶೇಷ ಇದೆ. ಏನ್ ವಿಶೇಷ ಅಂತಂದ್ರೆ, ರಾಜರಾಜ ಚೋಳನಿಗೆ ಪರಕೇಸರಿ ವರ್ಮ ಅಂತ ನಾವೆಲ್ಲೂ ಓದ್ಲಿಲ್ಲ, ಕರೆಕ್ಟಾ? ರಾಜರಾಜ ಚೋಳನಿಗೆ ಪರಕೇಸರಿ ವರ್ಮ ಅಂತ ಅವನನ್ನು ತನ್ನನ್ನ ತಾನು ವರ್ಣನೆ ಮಾಡ್ಕೊಂಡಿರ್ತಕ್ಕಂಥ ಏಕೈಕ ಬಂಡೆಕಲ್ಲಿನ ಶಾಸನ ಇದೊಂದೇ. ಇದನ್ನ ಏನಾದ್ರೂ ನಾವು ಅಂದ್ರೆ ಇದನ್ನ ಇತಿಹಾಸ ತಜ್ಞರು, ಎಜುಕೇಶನಿಸ್ಟ್ಗಳು, ಸರ್ಕಾರ ಇದನ್ನ ಮುಂದಕ್ಕೆ ತಂದ್ರೆ ಮುಂದೆ ರಾಜರಾಜ ಚೋಳನ್ ಓದ್ಬೇಕಾದ್ರೆ ನಾವು ಪರಕೇಸರಿ ವರ್ಮನ್ ಅಂತ ಅವನ ಬಿರುದನ್ನು ಸಹ ಓದಬಹುದಾಗಿದೆ. ಆಯ್ತಾ? ಇನ್ನೊಂದು ವಿಶೇಷ ಇಲ್ಲಿದೆ, ಅದನ್ನ ತೋರಿಸ್ತೀನಿ. ತೋರ್ಸೋದಕ್ಕೆ ಮುಂಚೆ ಈ ಶಾಸನವನ್ನ ಬೆಳಗ್ಗೆಗೆ ತಂದಂತ ಡಾಕ್ಟರ್ ಚನ್ನಬಸಪ್ಪನವ್ರಿಗೆ ನನ್ನ ಹೃದಯಪೂರ್ವಕ ನಮನ. ಸರ್, ನಿಮ್ಗೊಂದು heart full of thanks. Doctor ಚನ್ನಬಸಪ್ಪನವ್ರಂತ ಸಂತತಿ ಸಾವಿರ ಆಗ್ಬೇಕು. ಇಂಥ ಅಪರೂಪದ ಶಾಸನ ಇದು ಇಡೀ ಭಾರತದಲ್ಲಿ ಒಂದೇ ಒಂದು ಶಾಸನ ಈ ಮಸ್ಕಿಲಿರೋದು. ಇದನ್ನ ಡಾಕ್ಟರ್ ಚನ್ನಬಸಪ್ಪನವ್ರ ಬೆಳಕಿಗೆ ತಂದ ಮೇಲೆ ಸೆಂಟ್ರಲ್ ಎ ಎಸ್ I ಇಂದ ಇಲ್ಲಿ ಜನ ಬಂದಿದ್ದಾರೆ, ತಮಿಳುನಾಡು ಎ ಎಸ್ I ಇಂದ ಇಲ್ಲಿ ಜನ ಬಂದಿದ್ದಾರೆ. ಬಂದು ಇದನ್ನ ಮತ್ತಷ್ಟು ಬೆಳಕಿಗೆ ತರೋದಕ್ಕೆ ಪ್ರಯತ್ನಗಳು ನಡೀತಾವೆ. ಕನ್ನಡಿಗರ ಹೆಮ್ಮೆ ಈ ಶಾಸನ. ಮಸ್ಕಿಯ, ರಾಯಚೂರಿಗರ, ಕನ್ನಡಿಗರ ಎಲ್ಲರ ಹೆಮ್ಮೆ ಈ ಶಾಸನ. ಇನ್ನೊಂದು ರೋಚಕವಾದಂತ ಮಾಹಿತಿ ಇದೇ ಬಂಡೆಕಲ್ಲಿನಲ್ಲಿದೆ, ಬನ್ನಿ ತೋರಿಸ್ತೀನಿ.
ಸಾವಿರದ ಇಪ್ಪತ್ತನೇ ಇಸ್ವಿ ಇವತ್ತಿಗೆ ಒಂದು ಸಾವಿರ ವರ್ಷಗಳ ಹಿಂದೆ ಈ ಮಸ್ಕಿ ಪಟ್ಟಣವನ್ನ ಕಲ್ಯಾಣ chalukya ರ ದೊರೆ ಎರಡನೇ ಜಯಸಿಂಹನ ಆಳ್ತಾ ಇರ್ತಾನೆ. ಎರಡನೇ ಜಯಸಿಂಹನ ಅಡಿಯಲ್ಲಿ ಮಸ್ಕಿ ಪಟ್ಟಣ ಇರುತ್ತೆ. ರಾಜರಾಜ chola ತನ್ನ ಸಂಗಡಿಗರೊಡಗೂಡಿ, ತನ್ನ ಸಂಗಡಿಗರು ಚೇರನ್ಸ್ ಮತ್ತು ಪಾಂಡ್ಯನ್ಸ್, ರಾಜರಾಜ chola ಚೇರನ್ಸ್ ಮತ್ತು ಪಾಂಡ್ಯರೊಡಗೂಡಿ ಮಸ್ಕಿಯನ್ನ ಮುತ್ತಿಗೆ ಹಾಕಿ ಎರಡನೇ ಜಯಸಿಂಹನನ್ನ ಸೋಲಿಸಿ ಒಂದು ಒಪ್ಪಂದ ಮಾಡಿಕೊಂಡು ಒಂದು ಶಾಸನವನ್ನ ಹಾಕಿಸ್ತಾನೆ. ಈಗ ನಾನು ತೋರಿಸಿದಂತ ಶಾಸನ ಅದೇನೆ. ಇಡೀ ಮಸ್ಕಿ ಪಟ್ಟಣ ಸುಟ್ಟು ಭಸ್ಮ ಆಗುತ್ತೆ. ಆಗ ಹಿಂದ್ಗಡೆ ನೀವು ನೋಡ್ತಾ ಇರ್ತಕ್ಕಂಥ ಇಡೀ ವಿಶಾಲವಾದ ಬಯಲೇನಿದೆ, ಒಂದು ಸಾವಿರ ವರ್ಷಗಳಷ್ಟು ಹಿಂದೆ ಸಮೃದ್ಧವಾದಂತ ಮಸ್ಕಿಯ ಪಟ್ಟಣ ಆಗಿತ್ತು. ಕಲ್ಯಾಣಿ chalukya ರ ಕಾಲದಲ್ಲಿ ನಭೂತೋ ನಭವಿಷ್ಯತೆ ಎಂಬಂತೆ ಮೆರೆಯುತ್ತಿದ್ದಂಥ ಮಸ್ಕಿಯ ಪಟ್ಟಣ ಇವತ್ತು ಪೂರ್ತಿ ಜಮೀನಾಗಿ ಮಸ್ಕಿಯ ಪಟ್ಟಣ ಹೊರಗಡೆ ಊರಲ್ಲಿ ಇವಾಗ ಹೊಸ ಊರಾಗೋಗಿದೆ. ಮಸ್ಕಿ ಪಟ್ಟಣ ಅನ್ನೋದು ಹೊಸದಾಗೋಗಿದೆ. ಒಂದು ಸಾವಿರ ವರ್ಷಗಳ ಮುಂಚೆ ಈಗ ನಾನ್ ನಿಂತಿರ್ತಕ್ಕಂಥ ಜಾಗ ಮಸ್ಕಿ ಪಟ್ಟಣ ಆಗಿತ್ತು. ಅದನ್ನ ಸೋಲಿಸದಂತ ಮಸ್ಕಿಯ ಪಟ್ಟಣವನ್ನು ಇಮ್ಮಡಿಯ chalukya ರವನ್ನು ಇಮ್ಮಡಿಯ ಜಯಸಿಂಹನನ್ನು ಸೋಲಿಸದಂತ ರಾಜರಾಜ chola ಇವನು ಇಲ್ಲಿ ಒಂದು ಶಾಸನ ಹಾಕಿಸ್ತಾನೆ. ಇದಿಷ್ಟ ಆಗಿದ್ರೆ ಇದು ನೂರಾರು ಶಾಸನಗಳಲ್ಲಿ ಒಂದು ಶಾಸನ. ವಿಶೇಷ ಇರೋದು ಇಲ್ಲಿ ಕೆಳಗಡೆ ತೋರಿಸಿ ಬ್ರಿಜೇಶ್. ಇಡೀ ಭಾರತದಲ್ಲಿ ಎಲ್ಲಿಯೂ ಇಲ್ಲದ ಬಂಡೆಗಲ್ಲಿನ ಶಾಸನದಲ್ಲಿ ರಾಜರಾಜ chola ತನ್ನ ರಾಜಲಾಂಛನವಾದಂತ ಹುಲಿಯನ್ನ ಕೆತ್ತಿಸ್ಕೊಳ್ತಾನೆ. ನೋಡಿ, ಈ ಫೋಟೋನು ಸಹ ನೋಡಿ. ಇಡೀ ಭಾರತದಲ್ಲಿ ಎಲ್ಲಿಲ್ಲ. ಹಾಗಾಗಿ ತಮಿಳಿನ ಆರ್ಕಿಯಾಲಜಿಸ್ಟ್ಗಳಿಗೆ ಎಲ್ಲಿಲ್ಲದ ಮೋಹ ಬಂದು ಮಸ್ಕಿಗೆ ಮೇಲಿಂದ ಮೇಲೆ ಬರ್ತಾ ಇರತಕ್ಕಂಥದ್ದು. ಡೆಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸಹ ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದಾರೆ ಅಂತ ಸ್ಥಳೀಯರು ಇದನ್ನ ಹೇಳಿದ್ದಾರೆ. ರಾಜರಾಜ chola ಮೊತ್ತ ಮೊದಲ ಬಾರಿಗೆ ಅಥವಾ ಒಂದೇ ಒಂದು ಸಾಲಿ ಬಂಡೆಗಲ್ಲಿನ ಮೇಲೆ ತನ್ನ ರಾಜಲಾಂಛನವಾದಂತ ಹೆಬ್ಬುಲಿಯನ್ನ ಕೆತ್ತಿಸ್ಕೊಂಡಿದ್ದಾನೆ. ಇಲ್ಲಿವರೆಗೆ ನಾವು ತಾಮ್ರಪಟಗಳಲ್ಲಿ ಮಾತ್ರ ಅದನ್ನ ನೋಡ್ತಾ ಇದ್ವಿ, ಕರೆಕ್ಟ್ ಅಲ್ವಾ? ತಾಮ್ರಪಟಗಳಲ್ಲಿ ರಾಜರಾಜ ಚೋಳನ ಲಾಂಛನವಾದಂತ ಹೆಬ್ಬುಲಿಯನ್ನು ನೋಡ್ತಾ ಇದ್ವಿ. ಬಂಡೆಗಲ್ಲಿನ ಮೇಲೆ ಕೆತ್ತಿಸ್ಕೊಂಡಂತ ಏಕೈಕ ಶಾಸನ, ಭಾರತದ ಒಂದೇ ಒಂದು ಶಾಸನ ಮಸ್ಕಿಯಲ್ಲಿ ಇದೆ. ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಯುದ್ಧದಲ್ಲಿ ಭಾಗವಹಿಸಿದಂತ ನಾಲ್ಕು ರಾಜ ಮಹಾರಾಜರುಗಳ ಲಾಂಛನವನ್ನ ಸಹ ಕೆತ್ತಲಾಗಿದೆ. ಇನ್ನೊಂದ್ಸಲಿ ತೋರಿಸಿ ಬ್ರಿಜೇಶ್. ಇಲ್ಲಿ ನೀವು ನೋಡ್ತಾ ಇರತಕ್ಕಂಥದ್ದು ಒಂದು ಹೆಬ್ಬುಲಿ, ಇನ್ನೊಂದು ಚೇರನ್ಸ ಲಾಂಛನವಾದಂತ ಜೋಡಿ ಮೀನು, ಪಾಂಡ್ಯನ ರಾಜನ ರಾಜ ಲಾಂಛನವಾದಂತ ಬಿಲ್ಲು ಬಾಣ ಮತ್ತು ವರಾಹ, ನಮ್ಮ ಫೇಮಸ್ ಇಮ್ಮಡಿ ಸಾರಿ ನಮ್ಮ ಫೇಮಸ್ ಕಲ್ಯಾಣ chalukya ರ ಲಾಂಛನವಾದಂತ ವರಾಹ. ನೋಡ್ತಾ ಇದ್ದೀರಾ? ಈ ಫೋಟೋನು ಸಹ ನೋಡಿ, ಹೆಚ್ಚು ಕ್ಲಾರಿಟಿ ನಿಮಗೆ ಸಿಗುತ್ತೆ. ವರಾಹವು, ಜೋಡಿ ಮೀನುಗಳು, ಹೆಬ್ಬುಲಿಯು, ಬಿಲ್ಲು ಬಾಣವು, ನಾಲ್ಕು ಜನ ಮಹಾರಾಜರು ಈ ಮಸ್ಕಿ ಪಟ್ಟಣದ ಈ ನಾನ್ ನಿಂತಿರತಕ್ಕಂಥ ನೆಲದಲ್ಲಿ ನಡೆದಂತ ಮಹಾಯುದ್ಧಕ್ಕೆ ಸಾಕ್ಷಿಯಾಗಿ ನಾಲ್ಕು ಮಹಾರಾಜರುಗಳ ರಾಜಲಾಂಛನವನ್ನ ಇಲ್ಲಿ ಕೆತ್ತಿದ್ದಾರೆ. ಇದು ಭಾರತದ ಇತಿಹಾಸದಲ್ಲಿ ಏಕೈಕ ಬಂಡೆಗಲ್ಲಿನ ಶಾಸನ, ರಾಜಲಾಂಛನವನ್ನ ಹೊತ್ತು ನಿಂತಿರತಕ್ಕಂಥ ಏಕೈಕ ಬಂಡೆಗಲ್ಲಿನ ಶಾಸನ ಅದು ಮಸ್ಕಿಯಲ್ಲಿದೆ.
ನನ್ ಕೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಐತಿಹಾಸಿಕವಾದಂಥ ಪಟ್ಟಣ ಅಂತ ಯಾವ್ದಾದ್ರು ಇದ್ರೆ ಅದು Maski. I repeat this, ಅತ್ಯಂತ ಇನ್ಕ್ಲೂಡಿಂಗ್ ಪ್ರಾಗೈತಿಹಾಸಿಕ. ಯಾಕೆಂತಂದ್ರೆ ಎದುರು ಕಾಣ್ತಾ ಇರ್ತಕ್ಕಂಥ ಬೆಟ್ಟದಲ್ಲಿ Devanampriya Ashoka ತನ್ನ ಹೆಸರನ್ನ ಬಿಟ್ಟು ಹೋದಂಥ ಏಕೈಕ ಶಾಸನಕ್ಕೂ ಸಹ ಇದೇ ಮಸ್ಕಿ ಪಟ್ಟಣ ಸಾಕ್ಷಿಯಾಗಿದೆ. ಅದನ್ನು ಸಹ ನಾನು ತೋರಿಸ್ತೀನಿ. ಈ ಏಕೈಕ ರಾಜಲಾಂಛನವನ್ನು ಹೊಂದಿರತಕ್ಕಂಥ ಬಂಡೆ ಶಾಸನವೂ ಇದೇ ಮಸ್ಕಿಯಲ್ಲಿದೆ. ಅದಕ್ಕೂ ಈ ಪಟ್ಟಣವೇ ಸಾಕ್ಷಿ. ಮಸ್ಕಿಗೆ ನಾವು ಕೊಡಬೇಕಾದಂಥ ಪ್ರಾಮುಖ್ಯತೆಯನ್ನು ಕೊಟ್ಟಿಲ್ಲ, ಕೊಡಬೇಕು ಈಗ. ಇನ್ ಮುಂದೆ ಇತಿಹಾಸಕಾರರು, ಅಕಾಡೆಮಿಗಳು, ಯೂನಿವರ್ಸಿಟಿಗಳು, ಸರ್ಕಾರ ಎಲ್ಲ ಮಸ್ಕಿ ಪಟ್ಟಣಕ್ಕೆ ಮತ್ತಷ್ಟು ಒತ್ತು ಕೊಟ್ಟು ಇಲ್ಲಿರ್ತಕ್ಕಂಥ ಇತಿಹಾಸವನ್ನು ಬಗೆದು ತೆಗೆದು ನಮ್ಮಂಥ ಸಾಮಾನ್ಯರಿಗೆ ಉಣಬಡಿಸಬೇಕಾಗಿ ಪ್ರಾರ್ಥನೆ ಅಲ್ವೇ? ಹ ಇನ್ನೊಂದ್ಸಲಿ ತೋರಿಸಿ ಬ್ರಿಜೇಶ್ ಇದನ್ನ, ರಾಜಲಾಂಛನವನ್ನ ನೋಡಿ ಸ್ನೇಹಿತರೆ. ನೀವು ಮಸ್ಕಿ ಕಡೆ ಬಂದಾಗ, ರಾಯಚೂರು ಕಡೆ ಬಂದಾಗ, ಕೊಪ್ಪಳು, ಲಿಂಗಸುಗೂರು, ಮುದುಗಲ್ಲು, ನೀವು ಯಾವ ಕಡೆ ಬಂದಾಗ್ಲೂ ಮಸ್ಕಿ ಪಟ್ಟಣಕ್ಕೆ ಭೇಟಿ ನೀಡಿ ಈ ಲಾಂಛನವನ್ನ ನೋಡಿ ನಿಮ್ಮ ಜನ್ಮವನ್ನ ಪಾವನ ಮಾಡ್ಕೊಳ್ಳಿ. ಇತಿಹಾಸ ಆಸಕ್ತರು ಆಗಿರ್ಬೋದು, ಆಸಕ್ತಿ ಇಲ್ಲದೆ ಇರೋದನ್ನ ಬಂದು ನೋಡಿದ್ರೆ ನಿಮಗೆ ಇತಿಹಾಸದಲ್ಲಿ ಆಸಕ್ತಿ ಹುಟ್ಟುವುದು ಅಷ್ಟೇ ಖಚಿತವಾದದ್ದು. ಬೌದ್ಧ ಧರ್ಮ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿ ಮೆರೆಯುತ್ತಿದ್ದಂಥ ಪಟ್ಟಣಗಳಲ್ಲಿ ಮಸ್ಕಿಯ ಪಟ್ಟಣವೂ ಒಂದು. ನೀವು ನೋಡ್ತಾ ಇದ್ದೀರಲ್ಲ, ಅದು ಬೌದ್ಧ sthoopa, ಡಿಲ್ಯಾಪಿಲೇಟೆಡ್ ಕಂಡೀಷನ್. ಎಂಬತ್ನಾಲ್ಕು ಸಾವಿರ ಬೌದ್ಧ ಸ್ತೂಪಗಳಲ್ಲಿ ಇದು ಒಂದು ಮಸ್ಕಿಯ ಸ್ತೂಪವೂ ಒಂದು, ಸನ್ನತಿಯ ಸ್ತೂಪವೂ ಒಂದು. ಎಂಬತ್ನಾಲ್ಕು ಸಾವಿರ ಸ್ತೂಪಗಳಿಗೆ ಒಂದಾದ sthoopa ಅಂತಂದ್ರೆ ಇದ್ರ ಮಸ್ಕಿಯ ಪಟ್ಟಣದ ಇಂಪಾರ್ಟೆನ್ಸ್ ಅನ್ನು ನೀವು ನೋಡ್ಕೊಳ್ಳಿ. ಆ ಮಸ್ಕಿ ನೀವೆಲ್ಲ ನೋಡ್ಲೇಬೇಕಾದಂತ ಐತಿಹಾಸಿಕ ಪಟ್ಟಣ. ಮಸ್ಕಿಗೆ ಬಂದು ನೀವು ನೋಡ್ಲೇಬೇಕು ಮಸ್ಕಿ, ನಾವು ಇವನ್ನೆಲ್ಲ ನೋಡ್ಬೇಕು. ನಾನು ತೋರಿಸಿರೋದನ್ನ, ಆ ಶಾಸನವನ್ನ, ಅದರ ಪ್ರಾಮುಖ್ಯತೆಯನ್ನು ಅರಿಯಿರಿ. ಪರಕೇಸರಿ ವರ್ಮನಂತ ತನ್ನನ್ನು ತಾನು ಹೊಗಳ್ಕೊಂಡಂತ chola ಮಹಾರಾಜ ಬರ್ಕೊಂಡಿರ್ತಕ್ಕಂಥ ಶಾಸನನೂ ಇದೇನೆ, ಅವನ ರಾಜಲಾಂಛನವನ್ನ ಇಟ್ಟುಕೊಂಡಿರ್ತಕ್ಕಂಥ ಶಾಸನನು ಇಲ್ಲೇನೆ ಇದೆ. ಮಸ್ಕಿ ಬಹಳ ಪ್ರಾಗೈತಿಹಾಸಿಕವಾದಂಥ ಪಟ್ಟಣ ನಿಮ್ಗೆ ತೋರಿಸಿದ್ದೀನಿ. ಇನ್ನೂ ಒಂದು ಇಂಪಾರ್ಟೆಂಟ್ ಇತಿಹಾಸದ ತುಣುಕನ್ನು ತೋರಿಸೋಂಥ ಸಮಯ ಬನ್ನಿ, ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.